ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ, ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ನಿಮಗೆ ಖಂಡಿತ ನಿಮ್ಮ ಮಕ್ಕಳು ನೀವು ಅವರೇ ಯಾವುದೇ ಚಿಂತೆ ನಿಮಗೆ ಚಿಂತೆ ಇಲ್ದಾರ್ದಂಗೆ ನೀವು ಯಾವುದೇ ಟೆನ್ಷನ್ ಪಡಬೇಕಾಗಿಲ್ಲ, ಯಾವುದೇ ರೀತಿ ಯೋಚನೆ ಮಾಡಬೇಕಾಗಿಲ್ಲ. ಮಕ್ಕಳು ನಾವು ಕಲಿಸಿದಂತೆ ಕಲಿತಾರೆ. ನಾವು ಹೇಗೆ ಫಸ್ಟಿಂದ ನಾವು ಅವರಿಗೆ ಊಟ ಮಾಡಿಸೋದನ್ನು ಅಭ್ಯಾಸ ಮಾಡಿಸ್ಬೇಕು, ಯಾವ ರೀತಿ ಅವರಿಗೆ ಕೇರ್ ತೊಗೋಬೇಕು, ನಾವು ಏನು ತಪ್ಪು ಮಾಡ್ತೀವಿ ಅದನ್ನು ನಾವು ಫಸ್ಟ್ ತಿಳ್ಕೊಂಬಿಟ್ರೆ ಮಕ್ಕಳಿಗೆ ಊಟ ಕಲಿಸೋದು ತುಂಬ ಸುಲಭ ಆಗಿಬಿಡುತ್ತೆ. ಈಗಿನ ಜನ್ರೇಷನಲ್ಲಿ ಈಗಿನವ್ರು ಏನು ಮಾಡ್ತಾರೆ, ಮಕ್ಕಳು ಊಟ ಮಾಡಲ್ಲ ಅಂದ್ಬಿಟ್ಟು ಮೊಬೈಲ್ ಕೊಟ್ಬಿಡ್ತಾರೆ. ಮಕ್ಳು ಇನ್ನೇನು ಮಾಡ್ತಾರೆ, ದೊಡ್ಡವ್ರು ಆಗ್ತಾ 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 ಅದನ್ನೇ ರೂಢಿ ಮಾಡ್ಕೊಂಬಿಡ್ತಾರೆ. ಏನು ಮಾಡ್ತಾರೆ, ಮೊಬೈಲ್ ಕೊಟ್ರೇ ಊಟ ಮಾಡೋದು. ಈಗಿನ ಮಕ್ಳು ಇರೋದೇ ಹಾಗೆ. ನಾನು ಎಷ್ಟೊಂದು ಮಕ್ಕಳು ನೋಡಿದ್ದೀನಿ, ಊಟ ಮಾಡಿಸ್ಬೇಕಂದ್ರೆ ಮೊಬೈಲ್ ಕೊಡಬೇಕು, ಇಲ್ಲ ಟಿ ವಿ ಹಚ್ಚಬೇಕು. ಟಿ ವಿ ಒಂದು ಆಲ್ಮೋಸ್ಟ್ ಕಡಿಮೆನೇ ಅನಿಸುತ್ತೆ ಈಗಿನ ಇದಕ್ಕೆ. ಮೊಬೈಲ್ಗೆ ಫುಲ್ ಅಡ್ಯಾಪ್ಟ್ ಆಗಿಬಿಟ್ಟಿದ್ದಾರೆ. ಅವ್ರು ಏನು ಅದೆಷ್ಟು ಮಕ್ಳಿಗೆ ರೂಢಿ ಮಾಡಿರ್ತಾರಂದ್ರೆ ಮಕ್ಕಳು ಊಟ ಮಾಡಬೇಕು ಅಂತಂದೇಳಿ ಫುಲ್ ಅಡ್ಯಾಪ್ಟು. ಮತ್ತು ಅದು ಒಂದು ತಪ್ಪೊಂದು. ಮತ್ತು ಮೇಯ್ನಾಗಿ ಅವ್ರು ಊಟ ಮಾಡಲ್ಲ ಅಂತಂದೇಳಿ ಎತ್ಕೊಂಡು ಹೋಗಿ ಊರಷ್ಟು ಅವ್ರು ಎಲ್ಲಿರ್ತಾರೋ ಅಡ್ಡಾಡಿ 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 ಓಡಾಡ್ತಾ ಓಡಾಡ್ತಾ ಊಟ ಮಾಡಿಸೋದು. ಅಲ್ಲಿ ಅದು ಬಂದಿದೆ, ಇಲ್ಲಿ ಇದು ಬಂದಿದೆ, ಅದು ಆಯಿತು ಇದಾಯಿತು ಅಂತಂದೇಳಿ ತೋರಿಸಿ ಮಾಡಿಸ್ಬೇಕು ನಿಜ. ಅತಿ ಅದೇ ದೊಡ್ಡವ್ರು ಆಗ್ತಾ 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 ಏನಾಗುತ್ತೆ, ಅವ್ರಿಗೆ ಅದೇ ರೂಢಿ ಮಾಡ್ತಾ ಬಂದುಬಿಡ್ತಾರೆ. ಓ ಮಕ್ಕಳು ಅವ್ರು ಏನು ಮಾಡ್ತಾರೆ, ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಏ ಅಳೋದು ಸುಮ್ಮನೆ ಇರ್ಸೋಕ್ಕಾಗಲ್ದೆ ಏನು ಮಾಡ್ತಾರೆ, ಅದನ್ನೇ ರಿಪೀಟ್ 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 ಅವ್ರು ದೊಡ್ಡವ್ರು ಆದಮೇಲೆ ಅದೇ ರೂಢಿನೇ ಆಗಿಬಿಡುತ್ತೆ. ನಿಮಗೊಂದು ಅರ್ಧ ಗಂಟೆ, ಒಂದು ಕೆಲವರಂತೂ ಒಂದು ಎರಡು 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 ತಾಸು ತೊಗೊತಾರೆ, ಒಂದು ತಾಸು ತೊಗೊತಾರೆ. ಅಷ್ಟೆಲ್ಲ ಟೈಮಿಂಗ್ ಯಾಕೆ ಕೊಡ್ತೀರ ನೀವು? ಫಸ್ಟು ಬರ್ಬರ್ತಾನೆ ಮಕ್ಕಳಿಗೆ ಊಟ ಯಾವ ರೀತಿ ನಾವು ಪ್ರಿಪೇರ್ ಮಾಡಬೇಕು, ಯಾವ ರೀತಿ ಅವ್ರಿಗೆ ಕಲಿಸ್ಬೇಕು, ನಾವೇನು ತಪ್ಪು ಮಾಡ್ತಾಯಿದ್ದೀವಿ, ಮೇನ್ ಮಾಡೋ ತಪ್ಪುಗಳೇ ನಾವು ತಂದೆ ತಾಯಿಗಳು. ನಾವು ಅದನ್ನು ಮಾಡಬೇಕು ಇದು ಮಾಡ್ಬೇಕು ಅಂತಂದೇಳಿ. ಮತ್ತು ಇನ್ನೊಂದೇನು ತಪ್ಪು, ಸಪ್ರೇಟಾಗಿ ಉಣ್ಸೋದು ಮಕ್ಕಳಿಗೆ. ಫಸ್ಟಿಂದನೇ ಸಪ್ರೇಟ್ ಸಪ್ರೇಟ್ ಮಾಡೋದು ಉಣ್ಸೋದು, ಸಪ್ರೇಟ್ ಮಾಡೋದು ಉಣ್ಸೋದು. ಈ ಸರಿ ಪರಿ ಮಾಡಬೇಕಾದ್ರೆ ಮತ್ತು ಅವ್ರಿಗೆ ಸಪ್ರೇಟ್ ತಿನ್ನಿಸ್ಬೇಕು, ಓಕೆ. ನೀವು ಊಟ ಮಾಡೋ ಹೊತ್ನಾಗ ಮಕ್ಕಳನ್ನ ಮುಂದೆ ಕೂಡಿಸ್ಕೊಂಡು ಊಟ ಮಾಡೋದು ಕಲೀರಿ. ಯಾಕಂದರೆ ಆವಾಗಿನ ಕಾಲದಲ್ಲೆಲ್ಲ ಮಕ್ಕಳು ಅವ್ರು ದೊಡ್ಡವರು ಹಿರೀಕರು ಅವ್ರು ಮುಂದೆ ಕೂಡಿಸ್ಕೊಂಡು ಊಟ ಮಾಡ್ತಾನೆ ಮಕ್ಳಿಗೆ ಊಟ ಕಲಿಸ್ತಾ ಇದ್ದಿದ್ದು. ಈಗೇನು ಮಾಡ್ತಾರೆ, ಸಪ್ರೇಟಾಗಿ ಅವ್ರು ಉಣ್ಸಿದ್ದಾಯ್ತಾ ಹ್ಞೂ ಆಯಿತು, ಅವ್ರನ್ನ ಇನ್ನೊಬ್ರು ಕರ್ಕೊಳೋದು ಮತ್ತು ಒಬ್ಬರು ಊಟ ಮಾಡೋದು. ನೀವು ಊಟ ಮಾಡ್ತಾಯಿದ್ದೀರಾ, ಅವ್ರನ್ನ ಮುಂದೆ ಕೂಡಿಸ್ಕೊಂಡು ಊಟ ಮಾಡಿ. ಮಕ್ಕಳಿಗೆ ನಾವು ಊಟ ಮಾಡೋದು ನೋಡಿ ನಾವೇನು ತಿಂತೀವಿ, ನಾವೇನು ಕುಡಿತೀವಿ, ನಾವೇನು ಊಟ ಮಾಡ್ತೀವಿ ಅದನ್ನ ನೋಡಿ ಮಕ್ಕಳು ಕಲಿತಾರೆ. ನಾ ಅದನ್ನೇ ಅವರಿಗೆ ರೂಢಿ ಮಾಡ್ತಾ ಬಂದರೆ ನೀವು ಮಾಡುವಂಥ ತಪ್ಪುಗಳು ಇವು ಮೂರೇ ತಪ್ಪುಗಳು.
ನೀವು ಮೂರು ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮ್ಮ ಮಕ್ಕಳು ಆರಾಮ್ಸೆ ಅವರಷ್ಟಿಗೆ ಅವರೇ ಊಟ ಮಾಡ್ತಾ ನಿಮಗೂ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಮತ್ತು ನಿಮಗೂ ನೀವು ರಿಲೀಫ್ ಆಗ್ತೀರ. ಈಗ ಅವರು ಚೆಲ್ತಾರೆ ಬಿಡಿ ಅಂತಂದೇಳಿ ನೀವು ಅವರಿಗೆ ಕೊಡೋದು ಬಿಟ್ಬಿಟ್ರೆ ಅವರಷ್ಟಿಗೆ ಅವರು ಊಟ ಮಾಡಬೇಕು. ಚೆಲ್ಲಿ ಒಂದು ಸ್ವಲ್ಪ ಐದು ನಿಮಿಷ ನಾವು ಬಳಿದ್ರೂ ಪರವಾಗಿಲ್ಲ, ನಾವು ಅದನ್ನು ಅವರಷ್ಟಕ್ಕೆ ಅವ್ರಿಗೇ ನಾವು ಊಟ ಮಾಡೋಕ್ಕೆ ಕೊಡಬೇಕು. ಮೊಬೈಲಿಂದ ದೂರವಿಡಿ, ಅವರನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಊಟ ಮಾಡಿ. ಹಾಗಾದಾಗ ಮಾತ್ರ ಮಕ್ಕಳು ಅವರಾಗ ಅವರೇ ಊಟ ಮಾಡೋದನ್ನು ಕಲಿತಾರೆ ಅಂತ ಹೇಳ್ತೇವೆ. ಇವತ್ತಿನ ವೀಡಿಯೋನ ಇಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಈ ಮೂರು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ, ಖಂಡಿತ ಯಾವುದೇ ತರಹದ ನಿಮಗೆ ಮಕ್ಕಳಿಂದ ಆಗುವಂಥ ಟೆನ್ಷನ್ಗಳು ಮತ್ತು ಅವರಿಗೆ ನೀವು ಕಷ್ಟಪಡುವಂಥ ಊಟ ಮಾಡ್ಸೋದಕ್ಕೆ ಏನು ಕಷ್ಟಪಡ್ತೀರಲ್ವ, ಅದು ಏನೂ ಆಗೋದಿಲ್ಲ. ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ, ಖಂಡಿತ ನಿಮಗೆ ಅನುಕೂಲ ಆದಾಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟೇ. Like and share and subscribe ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳಂತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.